ಇರುವಂತ ಕೆರಗೋಡಿನ ಗಣೇಶ ಕಾರ್ಯಕ್ರಮದಲ್ಲಿರುವಂತ ನಮ್ಮ ಉಸ್ತುವಾರಿ ಸಚಿವರು, ಈ ಜಿಲ್ಲೆಯ ಅಭಿವೃದ್ಧಿ ಅಧಿಕಾರರಂತ ಚಲುವರಾಯ ಸ್ವಾಮಿ ಅವರೇ, ಮನ್ಮುಲ್ನ ಅಧ್ಯಕ್ಷರಾದ ಶಿವಪ್ಪ ಅವರೇ, ಪ್ರಚಾರ ಸಮಿತಿ ಅಧ್ಯಕ್ಷರಾದ ರಾಧಾಕೃಷ್ಣ ಅವರೇ, ಯೋಗೇಶ್ ಅವರೇ, ವಸಂತರಾಜ್ ಅವರೇ, ನಮ್ಮ ರುದ್ರೇಗೌಡ್ರೆ, ಲೋಕೇಶ್ ಅವರೇ, ನಾಗೇಶ್ ಅವರೇ, ವಿಜಯ್ ಅವರೇ, ಶೈಲೇಂದ್ರ ಅವರೇ ಹಾಗೂ ಇಲ್ಲಿರುವಂತ ಎಲ್ಲ ಕಾಂಗ್ರೆಸ್ ನಮ್ಮ ಕೆರಗೋಡಿನ ಶ್ರೀಕಾಂತ್ ಅವರೇ, ಶಿವ ಅವರೇ, ವಸಂತರಾಜು ಅವರೇ, ನಮ್ಮ ಅಪ್ಪಾಜಿಗೌಡ್ರೆ ಹಾಗೂ ಈ ಕಾರ್ಯಕ್ರಮದಲ್ಲಿರುವಂತ ಎಲ್ಲ ಗಣೇಶನ ಭಕ್ತಾದಿಗಳ ಸುದರ್ಶನ ಅವರೇ, ಇವತ್ತು ನಮ್ಮ ವೀರಾಂಜನೇಯನಿಗೆ, ಪಡವಲ ಬಾಗಿಲ ಆಂಜನೇಯನಿಗೆ ಎರಡು ನಿಮಿಷ ಸುಮ್ಮನಿದ್ರೆ ಎರಡು ನಿಮಿಷ ಮುಗಿಸ್ತೀನಿ, ಆಮೇಲೆ ಡಿಜೆ ಮತ್ತೆ ಆರಂಭ ಆಗ್ತದೆ. ಡಿಜೆ ನಾನು ಡ್ಯಾನ್ಸ್ ಆಡ್ತೀನಿ, ಆರಾಮಾಗಿರ್ಬೇಕು, ಆಯ್ತಾ? ಕೈ ಬೀಸ ಆಯ್ತು. ಕಾಂತಾನೂ ಇಲ್ಲೇ ಅವನೇ, ಶಿವನೂ ಇಲ್ಲೇ ಅವರೇ, ಎಲ್ರು ಆಯ್ತು. ಎರಡು ನಿಮಿಷ. ಇವತ್ತು ಕೆರಗೋಡ್ನಲ್ಲಿ ಇತಿಹಾಸ ಸೃಷ್ಟಿಯಾದಂತ ಗಣೇಶ ವಿಸರ್ಜನಾ ಕಾರ್ಯಕ್ರಮವನ್ನ ಎಲ್ಲ ಯುವಕ ಮಿತ್ರರು ಏರ್ಪಡಿಸಿ ನಮ್ಮನ್ನೆಲ್ಲ ನಂಬರ್ ಒನ್ ಡಿಜೆ ತಂದು ಗಣೇಶನ ಬಹಳ ಸಂತೋಷದಲ್ಲಿ ಬಿಡುಗಡೆ ವಿಸರ್ಜನೆಯನ್ನ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳು. ಕೆರ ಕೆರಗೋಡು ನಮ್ದು, ಕೆರಗೋಡು ಅಭಿವೃದ್ಧಿ ಆಗ್ಬೇಕಾಗಿರೋದು ನಮ್ದು. ಯಾರೋ ಬಂದು ಕೆರಗೋಡಲ್ಲಿ ನಾಯಕತ್ವ ತಗೋತೀವಿ ಅಂದ್ರೆ ನಾವು ಬಿಡಲ್ಲ, ಕೆರಗೋಡು ನಮ್ದು. ಈ ಕೆರಗೋಡನ್ನ, ಕೆರಗೋಡು ಯುವಕರಿಗೆ ಉದ್ಯೋಗ ಬೇಕು, ಕಾರ್ಖಾನೆ ಬೇಕು. ಮಂಗಳೂರೆಲ್ಲ ಬೇಕಾಗಿರೋದು, ಮಂಗಳೂರಲ್ಲಿ ದಿನ ಸಾಯ್ತವ್ರಲ್ಲ ಯುವಕರು, ಅದೆಲ್ಲ ಬೇಕಾಗಿರೋದು. ಕೆರಗೋಡು ಅಂತ ಹೇಳಿದ್ರೆ ಶಾಂತಿ ಬೇಕು, ಕೆರಗೋಡು ಅಂತ ಹೇಳಿದ್ರೆ ಪ್ರೀತಿ ಬೇಕು, ಕೆರಗೋಡು ಅಂದ್ರೆ ಮಾರಮ್ಮ ಬೇಕು, ದಂಡಮ್ಮ ಬೇಕು, ಪಂಚಲಿಂಗೇಶ್ವರ ಬೇಕು, ಯತ್ನಾಳೆಲ್ಲ ಬೇಕಾಗಿರೋದು. ಇವತ್ತು ಕೆರಗೋಡಿನ ಪಂಚಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಈಗಾಗಲೇ ಮೂರು ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದೀನಿ. ಆರು ಕೋಟಿ ರೂಪಾಯಿ ಅಭಿವೃದ್ಧಿ ಮಾಡ್ತೀವಿ. ಇಪ್ಪತ್ತು ಸಾವಿರ ಜನವನ್ನ ಸೇರಿಸಿ ಜನವರಿಯಲ್ಲಿ ಭೂಮಿ ಪೂಜೆ ಮಾಡೋ ಕಾರ್ಯಕ್ರಮಕ್ಕೆ ನೀವೆಲ್ಲ ಸಾಕ್ಷಿ ಆಗ್ಬೇಕು. ಇವತ್ತು ಬರೀ ಕೆರಗೋಡಿನ ಸುತ್ತಮುತ್ತಲಿಗೆ ಐವತ್ತು ಕೋಟಿ ರೂಪಾಯಿಯನ್ನ ಮೀಸಲಿಟ್ಟಿದ್ದೀವಿ. ಇಡೀ ಕೆರಗೋಡನ್ನ ಅಭಿವೃದ್ಧಿ ಮಾಡ್ತೀವಿ. ಕೆರಗೋಡಿನ ಯುವಕರು ಗಣೇಶ, ಆಂಜನೇಯ, ದಂಡಮ್ಮ, ಪಂಚಲಿಂಗೇಶ್ವರನ್ನ ಪೂಜಿಸೋರು. ನೀವ್ ಬಂದ್ ದೇವ್ರ ಪೂಜೆ ಮಾಡಿ ಅಂತ ಹೇಳುವಂತ ಅವಕಾಶತೆ ನಮಗಿಲ್ಲ. ನಾವು ದಿನ ಬೆಳಗ್ಗೆ ಎದ್ರೆ ದೇವರನ್ನ ಪೂಜೆ ಮಾಡೋರು, ದೇವ್ರನ್ನ ಭಕ್ತಿಯಿಂದ ಆರಾಧನೆ ಮಾಡೋರು. ನೀವು ನಮಗೆ ಪೂಜೆ ಮಾಡೋದನ್ನ, ಆರಾಧನೆಯನ್ನ ಮಾಡೋದನ್ನ ಹೇಳ್ಕೊಡ್ಬೇಕಾಗಿಲ್ಲ. ಕೆರಗೋಡನ್ನ ಅಭಿವೃದ್ಧಿ ಮಾಡಿ, ಕೆರಗೋಡನ್ನ ಬಸ್ ಸ್ಟ್ಯಾಂಡ್ ಅನ್ನ ನಿರ್ಮಾಣ ಮಾಡಿ, ಇನ್ನೂ ಹಲವಾರು ಅಭಿವೃದ್ಧಿಯನ್ನ ಮಾಡಿ, ಯುವಕರು ತಮ್ಮ ಸ್ವಂತ ಕಾಲಿನ ಮೇಲೆ ನಿಂತು ಉದ್ಯೋಗವನ್ನ ಸೃಷ್ಟಿ ಮಾಡೋದು ನನ್ನ ಜವಾಬ್ದಾರಿ. ಅದಕ್ಕೆ ನೀವು ಸಾಥ್ ಕೊಡ್ಬೇಕು.
ಯಾರೋ ಬಂದು ಬೆಂಕಿ ಕಡ್ಡಿ ಗೀರ್ತಾರೆ, ಅದಕ್ಕೆ ತಲೆ ಕೆಡ್ಸ್ಕೋಬೇಡಿ. ನಾವು ಶಾಂತಿಯಲ್ಲಿದ್ದೀವಿ, ನಮ್ಮ ತಾಯಿಗೆ ನಾವು ಮಕ್ಕಳಾಗಿದ್ದೀವಿ. ನಾವು ನಮ್ಮ ತಾಯಿ ತಂದೆಯನ್ನ ಸುಖವಾಗಿ ಸಾಕ್ಬೇಕು, ನಮ್ಮ ಮಕ್ಕಳನ್ನ ಸಾಕ್ಬೇಕು, ಶಾಂತಿಯಿಂದ ಬದುಕ್ಬೇಕು. ಯಾರೋ ಬಂದು ಬೆಂಕಿ ಕಡ್ಡಿ ಹಚ್ಚೋದಕ್ಕೆ ಕೇಸ್ ಹಾಕ್ಸ್ಕೊಳಕ್ಕೆ ನಾವು ರೆಡಿ ಇಲ್ಲ. ಇವತ್ತು ಇವತ್ತು ಕೆರಗೋಡಿನ ಗಣೇಶ, ಇವತ್ತು ಆಂಜನೇಯ, ಆಂಜನೇಯನಿಗೆ ಬಣ್ಣ ಬಳಸಿದ್ ಯಾರು? ಯಾರು? ಬೆಂಕಿ ಕಡ್ಡಿ ಗೀಚೋ ಊರಲ್ಲಿ ರಾಮ ಮಂದಿರನೇ ಬಿದ್ದೋಗ್ತಾ ಇದೆ, ರಾಮ ಮಂದಿರನೇ ಕಟ್ತಾ ಇಲ್ಲ. ನಾವು ಎರಡು ಊರಿನ ರಾಮ ಮಂದಿರವನ್ನ ನಿರ್ಮಾಣ ಮಾಡಕ್ಕೆ ಪಣ ತೊಟ್ಟಿದೀವಿ. ಒಂದು ಕಲ್ಮಟ್ಟಿ ದೊಡ್ಡಿದು, ಇನ್ನೊಂದು ತಾಳೆಮಳೆ ದೊಡ್ಡಿದು. ಅದಕ್ಕೆ ಐದೈದು ಆ ರಾಮ ಮಂದಿರಕ್ಕೆ ಐದೈದು ಲಕ್ಷ ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡ್ಕೊಡ್ತಾ ಇದೀವಿ. ಆ ರಾಮ ಮಂದಿರವನ್ನ ತಾಳೆಮಳೆ ದೊಡ್ಡಿ ಮತ್ತೆ ಕಲ್ ಕಲ್ಮಟ್ಟಿ ದೊಡ್ಡಿ ರಾಮ ಮಂದಿರದ ಪುನರುದ್ಧಾರಕ್ಕೆ ಐದೈದು ಲಕ್ಷ ರೂಪಾಯಿಯನ್ನ ಬಿಡುಗಡೆ ಮಾಡ್ತಾ ಇದೀವಿ. ಇವತ್ತು ಈ ಆಂಜನೇಯನಿಗೆ ಗದೆ ಕೊಟ್ವಿ, ಈ ಆಂಜನೇಯನಿಗೆ ಬಣ್ಣ ಬಳದ್ವಿ. ಅವ್ರು ಬಂದು ಕರ್ಪೂರ ಮಾತ್ರ ಹಚ್ಚೋದು, ನಾವು ಬಣ್ಣ ಬಳದಿರೋದಕ್ಕೆ. ಬರೀ ಸುಳ್ಳೇ ಹೇಳೋದು, ಬರೀ ಸುಳ್ಳೇ ಹೇಳೋದು. ಅದಕ್ಕೆ ಯಾರು ತಲೆ ಕೊಡಬೇಡಿ, ಯಾರು ಕಿವಿ ಕೊಡಬೇಡಿ. ಅವ್ರೊಂದ್ ಬಣ್ಣನೂ ಬಳಸಲ್ಲ, ಒಂದು ಹೂವನೂ ಹಾಕಲ್ಲ, ಹಾರನೂ ಹಾಕಲ್ಲ. ಮಾತಲ್ಲಿ ಮನೆ ಕಟ್ಟಿ ನಿಮ್ಮ ಮನೆಗಳನ್ನ ಹಾಳು ಮಾಡ್ತಾರೆ. ನಾವು ನಾವು ಅಭಿವೃದ್ಧಿ, ನಾವು ಭಾರತೀಯ, ನಾವು ಭಾರತೀಯರು. ಪಂಚಲಿಂಗೇಶ್ವರ ದೇವಸ್ಥಾನ ಮತ್ತೆ ಕೆರೆಯನ್ನ ಹತ್ತು ಹತ್ತು ಕೋಟಿ ರೂಪಾಯಲ್ಲಿ ಅಭಿವೃದ್ಧಿ ಮಾಡಿ ಮುಂದಿನ ಒಂದೂವರೆ ವರ್ಷದಲ್ಲಿ ಅದ್ದೂರಿಯಾಗಿ ಒಂದು ಲಕ್ಷ ಜನ ಸೇರಿಸಿ ಪಂಚಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ನಿರ್ಮಾಣದ ಕಾರ್ಯವನ್ನ ಮುಗಿಸಿ ಅದನ್ನ ಉದ್ಘಾಟನೆ ಮಾಡೋಣ. ಜನವರಿಯಲ್ಲಿ ಮತ್ತೆ ಇಪ್ಪತ್ತೈದು ಸಾವಿರ ಜನಗಳ ಮಧ್ಯೆ ಪಂಚಲಿಂಗೇಶ್ವರನ ದೇವಸ್ಥಾನದ ಭೂಮಿ ಪೂಜೆ ಮಾಡೋಣ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಆಂಜನೇಯ ಒಳ್ಳೇದ್ ಮಾಡ್ಲಿ, ಗಣೇಶ ಒಳ್ಳೇದ್ ಮಾಡ್ಲಿ. ಆಂಜನೇಯವನ್ನ ಶ್ಲೋಕವನ್ನ ಹೇಳಿ ಮುಗಿಸ್ತೀನಿ. ಮನೋಜ ಬುದ್ಧಿತಾ ವರಿಷ್ಠಂ ಶ್ರೀರಾಮದೂತಂ ಶ್ರೀ ಆಂಜನೇಯನಂ. ನೀವು ರಾಮನ ಶ್ಲೋಕ ನಾನು ಹೇಳ್ತೀನಿ, ಅವ್ರ ಹತ್ರ ಹೇಳಿ. ರಾಮ ರಾಮ ರಾಮೇತು ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ಫಲ್ಯ ರಾಮನಾಮ ವರಾನೆ. ಜಯ ಆಂಜನೇಯ, ಜಯ ಆಂಜನೇಯ. ಗಣೇಶನಿಗೆ, ಗಣೇಶನಿಗೆ ಎಲ್ಲರಿಗೂ ನಮಸ್ಕಾರ.
ಇಡೀ ಕೆರಗೋಡು ಭಾಗದ ಸಮಸ್ತ ಗ್ರಾಮಗಳಿಗೆ ಅಭಿವೃದ್ಧಿಯನ್ನ ಮಾಡ್ತೇನೆ ಅಂತ ಹೇಳಿ ಪಣ ತೊಟ್ಟಿರುವಂತಹ ರವಿಕುಮಾರ್ ಗೌಡ ಜೈ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.